Hi friends, welcome back Revathi Kannada vlogs channel. Friends, ನಾನು ಚಿನ್ನು ಮದುವೆ ವೀಡಿಯೋಸ್ ಹಾಕ್ತಾ ಇದ್ದೀನಿ. ನಾವು ಚಿನ್ನು ಮದುವೆಗೆ ಹೋದ್ವಿ, ನಾನು ಎಲ್ಲ ವೀಡಿಯೋಸ್ ಹಾಕಿದ್ದೀನಿ. ಈಗ ಚಿನ್ನು ಮದುವೆ ಹಿಂದಿನ ದಿವಸ ಮೆಹಂದಿ ಶಾಸ್ತ್ರ, ಅರಶಿನ ಶಾಸ್ತ್ರ ವಿಡಿಯೋ. ಎಲ್ಲರೂ ಸಹಿತ ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಹಾಗೆ ನಾನು ಆ ವಿಡಿಯೋ ಹಾಕ್ಬಿಟ್ಟು ಈ ವಿಡಿಯೋ ಹಾಕಿರಲಿಲ್ಲ. ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಿ, ಮೇಡಮ್ ಮುಂದಿನ ವಿಡಿಯೋ ಹಾಕಿ ಹಾಕಿ ಅಂದ್ಬಿಟ್ಟು. ಎಡಿಟ್ ಮಾಡಿ ಇಟ್ಕೊಂಡು ತುಂಬ ದಿವಸ ಆಗಿತ್ತು, ಹಾಕೋಕ್ಕಾಗಿರಲಿಲ್ಲ. ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ಮದುವೆ ಫಂಕ್ಷನು ಯಾವ ರೀತಿ ಆಯಿತು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮಿಸ್ ಮಾಡದೆ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ತುಂಬ ಎಂಜಾಯ್ ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ. ಫುಲ್ ಫ್ಯಾಮಿಲಿ ಒಂದು ಎಂಟರ್ಟೈನ್ಮೆಂಟೇ ಅನ್ಬೋದು, ತುಂಬ ಚೆನ್ನಾಗಿದೆ. ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ಅರಿಶಿನ ಎಲ್ಲ ಹಚ್ಬಿಟ್ಟು ಸ್ನಾನ ಎಲ್ಲ ಆದಮೇಲೆ ನಾವು ಮೆಹಂದಿಗೆ ಮುಂಚೆ ಆರತಿ ಮಾಡ್ತಾ ಇರೋ ಒಂದು ಶಾಸ್ತ್ರ. ನಿಮ್ಮಲ್ಲೆಲ್ಲ ಹೇಗೆ ಮೆಹಂದಿ ಶಾಸ್ತ್ರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಲೈಕ್ ಕೊಟ್ಟು ನೋಡೋದ್ರಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ ಹಾಕೋದಕ್ಕೆ ಮೋಟಿವೇಶನ್ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇನ್ನು ಶುರು ಮಾಡೋಣ ವಿಡಿಯೋ. ಫ್ರೆಂಡ್ಸ್, ಈಗ ನಾವು ಹಳದಿ ಶಾಸ್ತ್ರಕ್ಕೆ ಅಂದರೆ ಅರಿಶಿನ ಶಾಸ್ತ್ರಕ್ಕೆ ಹೆಣ್ಣನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಅವ್ರ ಅಮ್ಮನೇ ಡ್ರೆಸ್ಸು ಸ್ಟಿಚ್ ಮಾಡಿರೋದಂತೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಫ್ರೆಂಡ್ಸ್, ಇವರೆಲ್ಲ ಅಕ್ಕೋರು, ಮದುಮಗಳಿಗೆ ಅಕ್ಕ ಆಗಬೇಕು ಇವರು. ಮತ್ತು ನೀಲಿ ಸೀರೆ ಉಟ್ಟಿದಾರಲ್ಲ ಸರಸ್ವತಿ ಅಕ್ಕ, ಅಶ್ವಿನಿ ಅಕ್ಕ ಅಂದ್ಬಿಟ್ಟು, ಇವರು ಮಾಮಿ, ಮದುಮಗಳಿಗೆ ಅತ್ತೆ ಆಗಬೇಕು. ನಮ್ಮಲ್ಲಿ ಮಾಮಿ ಅಂದರೆ ಅತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಆ ಕಡೆ ಹಳದಿ ಸೀರೆ ಉಟ್ಟಿದಾರಲ್ಲ ಅವರು ಮದುಮಗಳು ಚೈತನ್ಯನ ಅಮ್ಮ. ಎಲ್ಲರೂ ಹಳದಿ ಶಾಸ್ತ್ರಕ್ಕೆ ಕರ್ಕೊಂಡೋಕೆ ರೆಡಿ ಮಾಡ್ತಾ ಇದ್ವಿ ನೋಡಿ. ಹಳದಿ ಶಾಸ್ತ್ರಕ್ಕೆ ರೆಡಿ ಆಯಿತು. ತುಂಬ ಜನ ಹಳದಿ ಅಂದರೆ ಅರಿಶಿನ ಹಚ್ಚಿರೋದ್ರಿಂದ ವಿಡಿಯೋ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಫ್ರೆಂಡ್ಸ್, ಫಸ್ಟು ಅವ್ರ ಅಮ್ಮನೇ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಹಳದಿ ಸೀರೆ ಉಟ್ಬಿಟ್ಟು ಉಟ್ಟಿದಾರಲ್ಲ ಅವರೇ ಚಿನ್ನು ಚೈತನ್ಯನಮ್ಮ. ಈಗ ಒಬ್ಬೊಬ್ಬರೇ ಬಂದುಬಿಟ್ಟು ಫಸ್ಟು ಮಾವದಿರು, ಅತ್ತೆ ಅವರೆಲ್ಲ ಬಂದುಬಿಟ್ಟು ಹಳದಿಯನ್ನು ಅರಿಶಿನವನ್ನು ಹಚ್ಚಿದ್ದಾರೆ. ಇವರು ಅತ್ತೆ, ಚಿನ್ನುಗೆ ನಾಲ್ಕು ಜನ ಅತ್ತೆಯರು, ನಾಲ್ಕು ಜನ ಮಾವಂದಿರು, ಅಮ್ಮನ ಕಡೆಯಿಂದನೂ ನಾಲ್ಕು ಜನ ಅತ್ತೆಯರು ಮಾವಂದಿರು, ಅಪ್ಪನ ಕಡೆಯಿಂದನೂ ಅತ್ತೆಯಂದಿರು ಮಾವಂದಿರು, ತುಂಬ ಜನ ಅತ್ತೆ ಮಾವಂದಿರಿದ್ದಾರೆ ಅವಳಿಗೆ. ಈಗ ಒಬ್ಬೊಬ್ಬರೇ ಬಂದುಬಿಟ್ಟು ಅರಿಶಿನ ಶಾಸ್ತ್ರನ ಮಾಡ್ತಾ ಇದ್ದಾರೆ, ಅರಿಶಿನ ಹಚ್ತಾ ಇದ್ದಾರೆ ನೋಡಿ. ಇವರು ಸವಿತಾ ಮಾಮಿ ಅಂದ್ಬಿಟ್ಟು, ಇವರು ವಾಸುಮಾಮ ಅಂದ್ಬಿಟ್ಟು, ಇವರು ಸಹಿತ ಹುಡುಗಿಗೆ ಮಾವ ಆಗಬೇಕು. ಅವರು ಸಹಿತ ಅರಿಶಿನ ಹಚ್ಚುತ್ತಾ ಇದ್ದಾರೆ. ತುಂಬ ಜೋಕ್ ಅವರು, ಜೋಕ್ ಮಾಡ್ಕೊಂಡೇನೆ ಅರಿಶಿನ ಹಚ್ತಾ ಇದ್ದಾರೆ. ನಮ್ಮ ಜೊತೆಲಿ ಬಂದಿದ್ರಲ್ಲ, ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರ, ಅವರೇ ಅವರು. ಇವರು ಸುರೇಖಾ ಮಾಮಿ ಅಂದ್ಬಿಟ್ಟು ಹುಡುಗಿಗೆ ಇವರು ಸಹ ಅತ್ತೆ ಆಗಬೇಕು. ಇವರು ಸಹಿತ ಅರಿಶಿನ ಹಚ್ಚುತ್ತಾ ಇದ್ದಾರೆ.
ಟೋಟಲ್ ಎಲ್ಲ ಫ್ಯಾಮಿಲಿಯವರು ಎಲ್ಲರೂ ಅರಿಶಿನ ಹಚ್ಚಿದ್ದಾರೆ. ನಾನು ಅದಕ್ಕೆ ಸ್ವಲ್ಪ ವೀಡಿಯೋನ ಸ್ಕಿಪ್ ಮಾಡಿದರೆ ಸ್ಪೀಡ್ ಮಾಡಿದ್ದೀನಿ, ಸ್ಕಿಪ್ ಮಾಡಿಲ್ಲ ಯಾರನ್ನು, ಸ್ಪೀಡ್ ಮಾಡಿದ್ದೀನಿ. ಇವರು ಹುಡುಗಿಯ ಅಂದರೆ ಚಿನ್ನು ಅಪ್ಪನ ತಂಗಿ, ಅಂದರೆ ಚಿನ್ನುಗೆ ಅತ್ತೆ ಮಾವ ಆಗಬೇಕು. ಇವರು ಸಹಿತ ಅರಿಶಿನವನ್ನು ಹಚ್ತಾ ಇದ್ದಾರೆ. ಫ್ರೆಂಡ್ಸ್, ಎಲ್ಲರೂ ಸ್ವಲ್ಪ ಸ್ವಲ್ಪನೇ ಅರಿಶಿನ ಹಚ್ಚಿದ್ರು. ಇದರಲ್ಲಿ ಚೈತನ್ಯನ ಅಣ್ಣ ಅಣ್ಣ ವಿನಯ್ ಅವನು ಮಾತ್ರ ತುಂಬ ಅರಿಶಿನ ಹಚ್ಬಿಟ್ಟ, ಮುಖಕ್ಕೆಲ್ಲ ಬಳದ್ಬಿಟ್ಟ. ಬ್ಲೂ ಟೀ ಶರ್ಟ್ ಹಾಕಿ ಬರ್ತಾ ಇದ್ದಾನಲ್ಲ ಅಲ್ಲಿ ಅವನೇ, ಅವ್ನು ಕಾಯ್ತಾ ಇದ್ದ ಅರಿಶಿನ ಹಚ್ಚೋದಿಕ್ಕೆ. ಎಲ್ಲರೂ ಸ್ವಲ್ಪ ಸ್ವಲ್ಪ ಹಚ್ಚಿದ್ರೆ ಅವನು ಜಾಸ್ತಿ ತಗೊಂಡು ಬಳ್ದಿದ್ದಾನೆ. ನೋಡಿ, ಅಲ್ಲಿ ನಿಂತ್ಕೊಂಡು ಸ್ಕೆಚ್ ಹಾಕ್ತಾ ಇದ್ದಾನೆ, ಜಾಸ್ತಿ ಅರಿಶಿನ ಹಚ್ಚಬೇಕು ಅಂದ್ಬಿಟ್ಟು ಕಣ್ಣಿಗೆ ಮುಖಕ್ಕೆಲ್ಲ ತುಂಬ ಅರಿಶಿನ ಹಚ್ಬಿಟ್ಟ. ಇದು ಚೈತನ್ಯನ ಇನ್ನೊಂದು ಅತ್ತೆ, ಅಂದರೆ ಲಾಸ್ಟ್ ಅತ್ತೆ ಮತ್ತು ಮಾವ, ಅಂದರೆ ನಾಲ್ಕು ಜನ ಅತ್ತೆಯಂದಿರು, ಅಂದರೆ ಅವರ ಅಪ್ಪನ ತಂಗಿಯರು. ಈ ಕಡೆಯಿಂದ ಅಮ್ಮನ ತಮ್ಮಂದಿರು ಅಣ್ಣಂದಿರು ಇಬ್ಬರು, ನಾಲ್ಕು ಜನ ಚಿನ್ನುಗೆ ನೋಡಿ ಒಬ್ಬೊಬ್ಬರೇ ಬಂದು ಅರಿಶಿನವನ್ನು ಹಚ್ತಾ ಇದ್ದಾರೆ. ಎಲ್ಲರೂ ಸಹ ಸ್ವಲ್ಪ ಹಚ್ಚಿದ್ರು, ಆದರೆ ನಮ್ಮ ವಿನಯ್ ಬ್ರೋ ಮಾತ್ರ ತುಂಬ ಹಚ್ಬಿಟ್ರು ಅರಿಶಿನ. ಫ್ರೆಂಡ್ಸ್, ನಿಮಗೆ ನಮ್ಮ ಫ್ಯಾಮಿಲಿಲ್ಲ ನೋಡಿಬಿಟ್ಟು ಏನು ಅನ್ನಿಸ್ತಿದೆ ಅಂತೇಳಿ ಕಮೆಂಟ್ ಮಾಡಿ. ಇವರು ಚೈತನ್ಯನ ಅಮ್ಮ, ಇವರು ಬಂದರು ಅರಿಶಿನ, ಚೈತನ್ಯನ ಅಪ್ಪ ಅಮ್ಮ ನೋಡಿ ಅರಿಶಿನ ಶಾಸ್ತ್ರಕ್ಕೆ ಬಂದು ಅರಿಶಿನವನ್ನು ಹಚ್ಚುತ್ತಾ ಇದ್ದಾರೆ. ಚೈತನ್ಯ ಮದುವೆ ಮಾಡ್ಕೊಂಡಾಗ ಅವರಪ್ಪ ತುಂಬ ಹತ್ಬಿಟ್ರು, ಅಮ್ಮನಿಗಿಂತನೂ ಜಾಸ್ತಿ ಅಪ್ಪನೇ ಜಾಸ್ತಿ ಹತ್ತಿರೋದು. ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದ್ರ ನೆಕ್ಸ್ಟು ಮದುವೆ ವಿಡಿಯೋ ಇದೆ, ಅದು ಇನ್ನೂ ತುಂಬ ಚೆನ್ನಾಗಿದೆ ನೋಡಿ. ಅವ್ರ ಪಪ್ಪ ಸಮೇತ ಅರಿಶಿನವನ್ನು ಹಚ್ಚುತ್ತಾ ಇದ್ದಾರೆ, ಪ್ರತಿಯೊಬ್ಬರು ಅರಿಶಿನವನ್ನು ಹಚ್ಚುತ್ತಾ ಇದ್ದಾರೆ. ಈಗ ಚೈತನ್ಯನ ಇನ್ನೊಂದು ಅತ್ತೆ ಬರ್ತಾರೆ. ಈಗ ನೋಡಿ ಒಂದು ಫೋಟೋನ ಸಹ ತಗೊಂಡ್ರು. ಆ ಮಗಳು ಮದುವೆ ಮಾಡಿ ಕಳಿಸ್ತಾ ಇರೋದಕ್ಕೆ ತುಂಬ ಬೇಜಾರಾಗಿದ್ರು ಅಪ್ಪ ಮಾತ್ರ, ತುಂಬಾ ಹತ್ಬಿಟ್ರು. ಇವರು ಇನ್ನೊಂದು ಅತ್ತೆ ಚಿನ್ನದು ನೋಡಿ ಅರಿಶಿನವನ್ನು ಹಚ್ಚಿಬಿಟ್ಟು ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾರೆ. ಇದು ಚಿನ್ನುನ ದೊಡ್ಡಮ್ಮ, ಅಂದರೆ ನಮ್ಮ ದೊಡ್ಡ ಅತ್ತೆ, ನಮ್ಮ ಅತ್ತೆಯ ಅಕ್ಕ ಇವರು. ನಾವು ಸಹ ದೊಡ್ಡಮ್ಮ ಅಂತಲೇ ಕರೆಯೋದು. ನಮ್ಮ ಮನೆಯವರೆಲ್ಲ ದೊಡ್ಡಮ್ಮ ಅಂತ ಕರೆದ್ರೆ ನಾವು ದೊಡ್ಡಮ್ಮ ಅಂತಲೇ ಕರಿತೀವಿ. ಪಕ್ಕದಲ್ಲಿರೋರು ನಮ್ಮ ಅತ್ತೆ, ಇವರು ನಮ್ಮ ಅತ್ತೆ ಅಕ್ಕ. ಫ್ರೆಂಡ್ಸ್, ಈ ಮದುವೆ ವಿಡಿಯೋದಿಂದ ನಮ್ಮ ಟೋಟಲ್ ಫ್ಯಾಮಿಲಿ ಎಲ್ಲರನ್ನೂ ನಾನು ಪರಿಚಯ ಮಾಡಿಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಮ್ಮ ಸರಸ್ವತಿ ಅಕ್ಕ ಮತ್ತು ವೀರೇಂದ್ರಣ್ಣ ನಿಂತಿದ್ದಾರೆ ನೋಡಿ ಹಿಂದ್ಗಡೆ. ಹಾಗೆ ವಿನಯ್ ಬ್ರೋ ಸಹ ಕಾಯ್ತಾ ಇದ್ದ, ತುಂಬ ಹಚ್ಚಬೇಕು ಅರಿಶಿನ ಅಂತ ಹೇಳ್ಬಿಟ್ಟು. ಈಗ ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಅರಿಶಿನವನ್ನು ಹಚ್ಚುತ್ತಾ ಇದ್ದಾರೆ ನೋಡಿ.
ಇವಳು ಒಬ್ಬಳೇ ಮಗಳಾಗಿರೋದ್ರಿಂದ ಎಲ್ಲರಿಗೂ ಸಹಿತ ತುಂಬ ಇಷ್ಟ ಇಷ್ಟ. ಹಾಗಾಗಿ ಎಲ್ಲರೂ ಸಹಿತ ಆಸೆಯಿಂದ ಪ್ರೀತಿಯಿಂದ ಅರಿಶಿನವನ್ನು ಹಚ್ಚುತ್ತಾ ಇದ್ದಾರೆ. ನೋಡಿ, ಮಾವ ಸಹಿತ ಬಂದರು, ಅವರು ಸಹಿತ ಅಕ್ಷತೆ ಹಾಕಿ ಆಶೀರ್ವಾದ. ಅವರಿಗೂ ಗೊತ್ತಿಲ್ಲ, ಫಸ್ಟಿಗೆ ಅಕ್ಷತೆನ ಹಾಕ್ಬಿಟ್ರು. ಆಮೇಲೆ ನಮ್ಮ ಅತ್ತೆ ಅರಿಶಿನ ಹಚ್ಚಿ ಅಂತ ಹೇಳಿದ ತಕ್ಷಣ ಹಚ್ಚಿದ್ರು. ಈಗ ಫೋಟೋಕ್ಕೆ ನಿಲ್ತಾ ಇದ್ದಾರೆ. ಈಗ ನೆಕ್ಸ್ಟು ಇವರು ಚಿನ್ನುನ ದೊಡ್ಡಪ್ಪ ಮತ್ತು ದೊಡ್ಡಮ್ಮ, ಅಂದರೆ ನಮ್ಮ ಅತ್ತೆ ತಂಗಿ ಮತ್ತು ಅವರ ಮನೆಯವರು. ಅವ್ರದ್ದು ಒಬ್ಬಳು ಮಗಳು ಇನ್ನು ಮದುವೆಗೆ ಇದ್ದಾಳೆ. ಅವಳ ಮದುವೆ ಇನ್ನು ಸ್ಟಾರ್ಟ್ ಆದರೆ ಇನ್ನು ವೀಡಿಯೋಗಳನ್ನು ಹಾಕ್ತೀನಿ ಫ್ರೆಂಡ್ಸ್. ಅವಳು ನೆಕ್ಸ್ಟ್ ಇನ್ನು ಮದುವೆಗಿದ್ದಾಳೆ ನೋಡಿ. ಗುಲಾಬಿ ಆಂಟಿ ಅಂದ್ಬಿಟ್ಟು ಅವರು ಸಹಿತ ಅರಿಶಿನವನ್ನು ಹಚ್ಚುತ್ತಾ ಇದ್ದಾರೆ. ಚೆನ್ನಾಗಿ ಹಾಕಿ ಅರಿಶಿನ ಹಚ್ಚುತ್ತಾ ಇದ್ದಾರೆ. ಅವರೆಲ್ಲ ಹಾಗೆ ಎಲ್ಲ ಹಳೆ ಕಾಲದಲ್ಲೆಲ್ಲ ಅರಿಶಿನ ಚೆನ್ನಾಗಿ ಹಾಕಿ ಹಚ್ಚಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅರಿಶಿನ ಚೆನ್ನಾಗಿ ಹಚ್ಚಿ ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಯಾರು ಅಂತ ಹೇಳಿ ಕರೀತಾ ಇದ್ರು. ಹಾಗೆ ಸರಸ್ವತಿ ಬಂದ್ಲು ನೆಕ್ಸ್ಟು. ನೋಡಿ, ಸರಸ್ವತಿ ಅರಿಶಿನವನ್ನು ತಗೊಂಡು ಹಚ್ಚುತ್ತಾ ಇದ್ದಾಳೆ. ಸರಸ್ವತಿ ಮನೆಯವರು, ಸರಸ್ವತಿಯವರು. ಮದುಮಗಳಿಗೆ ಅಣ್ಣ ಅತ್ತಿಗೆ ಆಗಬೇಕು. ನಾನು ಸರಸ್ವತಿ ಇಬ್ಬರು ಅಣ್ಣ ಅತ್ತಿಗೆಂದಿರು. ನಮ್ಮನೆಯವರು ಮತ್ತು ಪ್ರಸಾದಣ್ಣ ಅಣ್ಣಂದಿರು. ನಮ್ಮನೆಗೂ ನಮ್ಮನೇಲೇ ಒಂದು ವರ್ಷ ಇದ್ಲು ಫ್ರೆಂಡ್ಸ್ ಅವಳು ಓದೋದಕ್ಕೆ. ಚಿಕ್ಕಂದಿನೆಲ್ಲ ಜಾಸ್ತಿ ನಮ್ಮನೇಲೇ ಇರ್ತಿದ್ಲು. ಈಗ ಸರಸ್ವತಿ ಅಕ್ಕ ಬಂದರು, ಇವರು ಸಹಿತ ಅಕ್ಕ ಆಗಬೇಕು. ನಮ್ಮನೆಯವರು ಮತ್ತು ಪ್ರಸಾದಣ್ಣ ಅಣ್ಣ ಆಗಬೇಕು. ಇವರು ಸರಸ್ವತಿ ಅಕ್ಕ, ಅಕ್ಕ ಭಾವ ಅರಿಶಿನ ಶಾಸ್ತ್ರ ಅರಿಶಿನ ಹಚ್ಚುತ್ತಾ ಇದ್ದಾರೆ. ಇವರನ್ನು ನಾವು ಸಾಗರಕ್ಕೆ ಮದುವೆ ಮಾಡಿ ಕೊಟ್ಟಿರೋದು. ನೋಡಿ, ಅವ್ರ ಮನೆಯವ್ರ ಸಹಿತ ಅರಿಶಿನ ಹಚ್ಚುತ್ತಾ ಇದ್ದಾರೆ. ಹೀಗೆ ಪ್ರತಿಯೊಬ್ಬರು ಸಹಿತ ಅರಿಶಿನ ಶಾಸ್ತ್ರದಲ್ಲಿ ಪಾಲ್ಗೊಂಡಿದ್ರು. ಇದು ಮದುಮಗಳ ಚಿಕ್ಕಪ್ಪ ಚಿಕ್ಕಮ್ಮ, ಅಂದರೆ ಚೈತನ್ಯನ ಅಪ್ಪನ ತಮ್ಮ ಮತ್ತು ತಮ್ಮನ ಹೆಂಡತಿ ಅರಿಶಿನವನ್ನು ಹಚ್ಚಿಬಿಟ್ಟು ಫೋಟೋಕ್ಕೆ ನಿಂತ್ಕೊಂಡ್ರು ನೋಡಿ. ನನಗೆ ಈ ಮದುವೆಲೆಲ್ಲ ವೀಡಿಯೋಸ್ ಮಾಡೋಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನನ್ನ ಫ್ಯಾಮಿಲಿಯವರು. ನನಗೆ ವೀಡಿಯೋಸ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಮನೆಯವರು ಸಹಿತ ನಿಂತಿದ್ರು ಅರಿಶಿನ ಹಚ್ಚೋದಕ್ಕೆ. ನೋಡಿ ಫ್ರೆಂಡ್ಸ್, ಈಗ ಅಣ್ಣ ಬಂದರು, ಚೈತನ್ಯನ ಅಣ್ಣ, ದೊಡ್ಡಣ್ಣ ನಮ್ಮ ಮನೆಯವರು. ತಂಗಿ ಅಂದರೆ ಅವರಿಗೆಲ್ಲ ತುಂಬ ಪ್ರೀತಿ.
ಹಾಗೆ ಎಲ್ಲರದು ಅರಿಶಿನ ಹಚ್ಚಾಯ್ತು. ಈಗ ಇನ್ನೊಬ್ಬರು ಅಣ್ಣ, ಇವರು ಸೌಮ್ಯ ಅಂದ್ಬಿಟ್ಟು, ಇವರು ನಮ್ಮ ಮನೆಯವರ ದೊಡ್ಡಮ್ಮನ ಮಗನ ಹೆಂಡತಿ, ಅಂದರೆ ನಮ್ಮ ಮನೆಯವ್ರ ತಮ್ಮ ತಮ್ಮನ ಹೆಂಡತಿ. ಇವರು ಸಹಿತ ಅಣ್ಣ ಅತ್ತಿಗೆನೇ ಆಗಬೇಕು ಮದುಮಗಳಿಗೆ. ಇವರು ಭದ್ರಾವತಿಯಲ್ಲಿ ಇರ್ತಾರೆ. ಭದ್ರಾವತಿಲಿ ಯಾರ್ಯಾರು ಇದ್ದೀರಾ ಕಮೆಂಟ್ ಮಾಡಿ. ಹಾಗೆ ನಮ್ಮ ಫ್ಯಾಮಿಲಿ ವಿಡಿಯೋಸ್ ನೋಡ್ತಾ ಇರೋರು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಗೊತ್ತಿದ್ರೂ ಸಹಿತ ಕಮೆಂಟ್ ಮಾಡಿ. ಇವರು ಕೊಪ್ಪ, ಇವರು ಅಶ್ವಿನಿ ಅಕ್ಕ ಅಂದ್ಬಿಟ್ಟು, ಅಂದರೆ ಹುಡುಗಿಗೆ ಅಕ್ಕ, ಅಂದರೆ ದೊಡ್ಡಮ್ಮನ ಮಗಳು. ಇವ್ರ ಮನೆಯವರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಬಂದಿರಲಿಲ್ಲ, ಅಂದರೆ ಮದುವೆಗೆ ಬಂದಿದ್ದರು, ಅರಿಶಿನ ಶಾಸ್ತ್ರಕ್ಕೆ ಬಂದಿರಲಿಲ್ಲ. ಇದು ಮದುಮಗಳ ಅತ್ತೆ ಮಗಳು, ಅವರು ಸಹಿತ ಅರಿಶಿನ ಹಚ್ಚಕ್ಕೆ ಬಂದರು. ಇವರು ಸಹಿತ ಬಾಣಂತಿ ಆಗಿದ್ದರು, ಅಂದರೆ ಎರಡು ಮಕ್ಕಳು ಸಣ್ಣ ಸಣ್ಣ ಮಕ್ಕಳಿದ್ರು. ಒಂದು ಒಂದೂವರೆ ತಿಂಗಳು ಪಾಪು, ಇನ್ನೊಬ್ಳು ಎರಡು ವರ್ಷದ ಮಗು ಇದ್ಲು. ಇವರು ಗಂಡ ಹೆಂಡತಿ ಬಂದ್ಬಿಟ್ಟು ಅರಿಶಿನ ಶಾಸ್ತ್ರ ಅರಿಶಿನ ಹಚ್ಚಿದ್ರು. ಈಗ ಇದು ನಮ್ಮ ವೈಷ್ಣವಿ, ಅಂದರೆ ಸರಸ್ವತಿ ಅಕ್ಕನ ಮಗಳು. ಅಕ್ಕ ಎಲ್ಲ ಮಕ್ಕಳಿಗೂ ನಾಚಿಕೆ, ಯಾರೂ ಸಹಿತ ಮುಂದೆ ಬರೋದಿಲ್ಲ. ಮಕ್ಕಳನ್ನೆಲ್ಲ ಕರ್ಕೊಂಬಂದು ಅರಿಶಿನ ಶಾಸ್ತ್ರಕ್ಕೆ ನಿಲ್ಲಿಸಿದ್ರು. ಈ ಮದುವೆಯಲ್ಲಿ ನನ್ನ ಮಕ್ಕಳು ಮಿಸ್ಸು, ಅಂದರೆ ಇಬ್ಬರಿಗೂ ಎಕ್ಸಾಮ್ ಇದ್ದಿದ್ದರಿಂದ ನನ್ನ ಮಕ್ಕಳು ಇಬ್ಬರೂ ಸಹಿತ ಮದುವೆಗೆ ಕಾರ್ಯಕ್ರಮದಲ್ಲಿ ಯಾವುದ್ರಲ್ಲೂ ಇಲ್ಲ. ಅಂದರೆ ಒಬ್ಬನು ಎಸ್ ಎಲ್ ಸಿ ಮತ್ತೊಬ್ಬ ಸೆಕೆಂಡ್ ಪಿ ಯು ಸಿ ಆಗಿರೋದ್ರಿಂದ ಮದುವೆ ಟೈಮಲ್ಲೇ ಎಕ್ಸಾಮ್ ಇದ್ದಿದ್ದರಿಂದ ಮದುವೆಗೆ ಮಿಸ್ ಆಗಿದೆ. ಇದು ಚಂದನ್ನು, ನಮ್ಮ ಸರಸ್ವತಿ ಅಕ್ಕನ ಮಗ. ಅವನಿಗೆ ನಾಚಿಕೆ, ಆದರೂ ಅರಿಶಿನವನ್ನು ಹಚ್ತಾ ಇದ್ದಾನೆ. ಇದು ಸುಪ್ರಿಯಾ, ಇವಳು ಸಹಿತ ಮದುವೆಗೆ ಇನ್ನು ಬಾಕಿ ಇದ್ದಾಳೆ. ನೆಕ್ಸ್ಟ್ ಮದುವೆ ಸುಪ್ರೀತಂದೆ. ಇದು ನೋಡಿ ವಿನಯ್ ಬ್ರೋ, ಇವು ಬೇಕಂತಲೇ ಇಷ್ಟೊಂದು ಅರಿಶಿನ ಹಚ್ಚಿರೋದು, ಕಣ್ಣಿಗೆಲ್ಲ ಹಚ್ಬಿಟ್ರು ಮದುಮಗಳಿಗೆ. ಅವರು ಪ್ಲ್ಯಾನ್ ಮಾಡ್ಕೊಂಡೇ ಹಚ್ಚಿದ್ದಾನೆ ನೋಡಿ. ನಾನು ಬಂದೆ ಕಣ್ಣಿಗೆಲ್ಲ ಹಚ್ಬಿಟ್ನೋ ಏನೋ ಅಂದ್ಬಿಟ್ಟು. ಅದು ನಾವು ಕಾಯಲ್ಲಿ ಮಾಡಿರ್ತೀವಿ ಫ್ರೆಂಡ್ಸ್, ಕಾಯಿನ ರುಬ್ಬಿಟ್ಟು ಅದಕ್ಕೆ ಅರಿಶಿನ ಹಾಕಿ ರೆಡಿ ಮಾಡಿರ್ತೀವಿ ಅರಿಶಿನ ಶಾಸ್ತ್ರಕ್ಕೆ. ಅದು ಕಾಯಿ ಚೆಲ್ಟೆಲ್ಲಾದರೂ ಕಣ್ಣಿಗೆ ಹೋದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಾನು ಬಂದು ನೋಡಿದೆ. ನೋಡಿ ಮದುಮಗಳನ್ನ ಈ ಅವಸ್ಥೆಗೆ ತಂದಿದ್ದ, ಮುಖ ತುಂಬ ಮೆತ್ತಿ. ಇದು ಮದುಮಗಳಿಗೆ ಕಲ್ಲರ್ ಒಳ್ಳೆ ಕಲ್ಲರ್ ಕೊಡುತ್ತೆ, ಯಾಕಂದರೆ ಕಾಯಿ ಹಾಲು ದಿಂದ ಮಾಡಿದರೆ ಅರಿಶಿನ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ,
ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲ ನೀ ಕರ ಮುಗಿವೆ ಬಾಬಾ, ಪೂಜೆಯ ಸ್ವೀಕರಿಸಿ ದಯ ಮಾಡಿಸಮ್ಮ.
ಏನು ಎಫೆಕ್ಟ್ ಆಗಲ್ಲ. ನೋಡಿ ಅರಿಶಿನ ಶಾಸ್ತ್ರ ಎಲ್ಲ ಅರಿಶಿನ ಹಚ್ಚಾಯಿತು.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ
ಆಯ್ತು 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 ಸರ್. ಆಡಿಯನ್ಸ್ ಎಲ್ಲ ಒಂಚೂರು ತೋರಿಸಿ.
ಮೇಡಮ್ ಈ ಕಡೆ ನೋಡಿ,
ಹಿಡಿದೋಳೆ.
ಎಲ್ಲಿ ತೊಗೊಂಡ್ಯಾ?
ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ ಕಳ್ಸಕ್ಕೆ.
ತೊಗೊಂಡ್ಯಾ?
ಇವ್ರು ಬಂದ್ಬಿಟ್ಟು ಚಿನ್ನು ಚಿಕ್ಕಪ್ಪ ಮತ್ತು ಚಿನ್ನು ಅಪ್ಪ. ನಾವು ಚಿನ್ನು ಚಿನ್ನು ಅಂತ ಕರೆದ್ಬಿಟ್ಟು ಚಿನ್ನುನೇ ನನಗೆ ಬರ್ತಾ ಇದೆ ಬಾಯಿಗೆ. ಚೈತನ್ಯನ ಅಪ್ಪ ಮತ್ತು ಚಿಕ್ಕಪ್ಪ. ಹಾಗೆ ನೋಡಿ, ಇದು ಅವ್ರ ಮನೆ ಪಕ್ಕಕ್ಕೇನೆ ಕಾಫಿ ಬೀಜ ಒಣಸೋಕ್ಕೆ ರೆಡಿ ಮಾಡಿದರು. ನಾನು ವ್ಯೂ ತಕ್ಕೊಂಡೆ, ತುಂಬ ಚೆನ್ನಾಗಿದೆ. ಸುತ್ತಮುತ್ತ ಕಾಫಿ ಎಸ್ಟೇಟು ಮತ್ತು ಅಡಿಕೆ ಮರ. ನೋಡಿ, ಕಾಫಿ ಬೀಜನ ಒಣಗಿಸಿದ್ರು. ಇಲ್ಲೇ ರಿಸೆಪ್ಷನಿಗೆ ರೆಡಿ ಮಾಡಿದರು ಮರು ದಿವಸ. ಎಲ್ಲ ವಿಡಿಯೋಸು ಇದೆ, ವಿಡಿಯೋಸನ್ನ ಮುಂದೆ ಮುಂದೆ ನೋಡ್ತಾ ಬನ್ನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಒಳ್ಳೆ ವಾತಾವರಣ ಇದು. ಅಂದರೆ ಇದು ಬಾಳೆಹೊನ್ನೂರು ಇಂದ ಒಂದು ಆರು ಏಳು ಕಿಲೋಮೀಟ್ರು ಬಂಡಿಹೊಳೆ ಅಂದ್ಬಿಟ್ಟು ಚಿನ್ನು ಮನೆ ಇದು. ಚಿನ್ನು ಅರಿಶಿನ ಶಾಸ್ತ್ರ ಎಲ್ಲ ಆದಮೇಲೆ ಫೋಟೋನ ತಕ್ಕೊಳ್ತಾ ಇದ್ರು. ನಾನು ಹಾಗೆ ತಗೊಂಡೆ. ಹೇಗೆ ಕಾಣ್ತಿದ್ದಾಳೆ ನಮ್ಮ ಮದುಮಗಳು ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ ನೋಡಿ. ನೆಕ್ಸ್ಟು ಈಗ ನಾವು ನೀರು ಅರಿಶಿನ ನೀರು ಹಾಕುವಂಥ ಶಾಸ್ತ್ರ ಮಾಡ್ತಾ ಇದ್ದೀವಿ ನೋಡಿ. ನನಗೆ ಒಂದು ಚಿಕ್ಕ ಚೊಂಬು ಕೊಟ್ಬಿಟ್ಟಿದ್ರು. ಎಲ್ಲರೂ ದೊಡ್ಡ ದೊಡ್ಡದು ಚೊಂಬು ತಗೊಂಡಿದ್ರು, ನನಗೆ ಚಿಕ್ಕದು ಕೊಟ್ಬಿಟ್ಟಿದ್ರು. ಈಗ ನಾವೆಲ್ಲರೂ ಸೇರಿಬಿಟ್ಟು ಚಿನ್ನು ಅತ್ತೆಯರು ಮತ್ತು ದೊಡ್ಡಮ್ಮ, ಆಂಟಿ, ಅತ್ತಿಗೆದಿರು ಎಲ್ಲರೂ ಅರಿಶಿನ ನೀರು ಹಾಕ್ತಾ ಇದ್ದೀವಿ. ಫಸ್ಟು ಅವ್ರ ಅಮ್ಮನೇ ಹಾಕ್ತಾ ಇದ್ದಾರೆ ನೋಡಿ. ತುಂಬ ನೀರು ತಣ್ಣಗಿರುತ್ತಲ್ಲ ಹುಡುಗಿಗೆ. ಈಗ ನೆಕ್ಸ್ಟ್ ನಾನು ಹಾಕ್ತಾ ಇದ್ದೀನಿ. ಹಾಗೆ ಒಬ್ಬೊಬ್ಬರೇ ಹಾಕ್ತಾ ಇದ್ದಾರೆ ನೋಡಿ. ಇವಾಗ ಇವಾಗ ಅಶ್ವಿನಿ ಅಕ್ಕ ಹಾಕ್ತಾ ಇದ್ದಾರೆ, ಹುಡುಗಿಗೆ ಅಕ್ಕ ಆಗಬೇಕು. ನೆಕ್ಸ್ಟು ಚೈತನ್ಯನ ದೊಡ್ಡಮ್ಮ ಗುಲಾಬಿ ಆಂಟಿ ಹಾಕ್ತಾ ಇದ್ದಾರೆ.
ಕೈ ಕೈ ಇದು ಮಾಡ್ಬಿಡಿ, ಕೈ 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 ಹಾಗೆ ಇಡು. ಕೈ ಕಂಡು ಬಿಡಕ್ಕೆ ಬಿಡಿ, ಕ್ಲೋಸ್ ಮಾಡಿ ಹಾಗೆ ಇರು.
ನಾನು ಈ ವಿಡಿಯೋಸ್ ಎಲ್ಲ ಶಾರ್ಟ್ಸ್ ವಿಡಿಯೋದಲ್ಲೂ ಸಹಿತ ಹಾಕಿದ್ದೀನಿ, ಹೋಗ್ಬಿಟ್ಟು ನೋಡ್ಬೋದು.
ಕ್ಲೋಸ್ ಇಲ್ಲ.
ಈಗ ಸರಸ್ವತಿ ಅಕ್ಕ ಹಾಕ್ತಾ ಇದ್ದಾರೆ, ಹುಡುಗಿಗೆ ಅಕ್ಕ ಆಗಬೇಕು. ಎಷ್ಟು ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್ ಹಳದಿ ನೀರು ಶಾಸ್ತ್ರ. ನಮ್ಮ ಫ್ಯಾಮಿಲಿ ಎಲ್ಲ ನೋಡಿಬಿಟ್ಟು ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದು ಮರಿಬೇಡಿ. ಈಗ ಫ್ರೆಂಡ್ಸ್ ಹಳದಿ ನೀರು ಶಾಸ್ತ್ರ ಎಲ್ಲ ಆದಮೇಲೆ ಹುಡುಗಿಗೆ ಗಂಗೆ ಪೂಜೆ ಮಾಡಿಸೋಕ್ಕೆ ಅಂತ ಕರ್ಕೊಂಬಂದ್ವಿ. ಟೈಮ್ ಆಗಿಬಿಟ್ಟಿತ್ತು, ಇನ್ನೂ ಟೈಮ್ ಆಗಿಬಿಡತ್ತೆ ಅಂತ ಹೇಳಿ ಸ್ವಲ್ಪ ಬೇಗ ಬೇಗನೆ ಬಂದುಬಿಟ್ಟು ಗಂಗೆ ಪೂಜೆ ಮಾಡಿಸ್ತಾ ಇದ್ದೀವಿ. ಅಂದರೆ ಮನೆಯಿಂದ ಕೆಳಗೆ ಬಾವಿ ಇತ್ತು, ವೀಡಿಯೋಸ್ ಮಾಡೋಕ್ಕೆ ಕೊಟ್ಟಿದ್ದೆ, ಅವ್ರು ಎಷ್ಟು ಕ್ಲಿಯರಾಗಿ ಮಾಡಿದಾರೋ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಹುಡುಗಿಗೆ ಗಂಗೆ ಪೂಜೆ ಮಾಡಿಸಿ ನೆಕ್ಸ್ಟು ಮೆಹಂದಿ ಶಾಸ್ತ್ರಕ್ಕೆ ಕೂರಿಸ್ಬೇಕಿತ್ತು, ಹಾಗಾಗಿ ಪೂಜೆ ಮಾಡಿಸ್ತಾ ಇದ್ದಾರೆ. ನಮ್ಮ ಮದುಮಗಳು ಹೇಗೆ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮರಿಬೇಡಿ.
ಮದುವೆಯಲ್ಲೆಲ್ಲ ತುಂಬ ಚೆನ್ನಾಗೇ ಕಾಣಿಸ್ತಾ ಇದ್ಲು, ತುಂಬ ಚೆನ್ನಾಗಾಗಿತ್ತು, ದೃಷ್ಟಿ ಆಗ್ಬಿಡ್ತು ಅವಳಿಗೆ. ಈಗ ನೋಡಿ ಗಂಗೆ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಗಂಗೆ ಪೂಜೆ ಮಾಡಿಸಿ ಕರ್ಕೊಂಬಂದ್ವಿ. ನಿಮ್ಮಲ್ಲೆಲ್ಲ ಯಾವ ರೀತಿ ಇದೆ ಮದುವೆ ಶಾಸ್ತ್ರ ಕಮೆಂಟ್ ಮಾಡಿ. ನಾವು ಈ ರೀತಿ ಮಾಡ್ತೀವಿ. ಇನ್ನು ಗಂಗೆ ಪೂಜೆ ಆದಮೇಲೆ ಮೆಹಂದಿ ಇದೆ. ಆದರೆ ಫ್ರೆಂಡ್ಸ್, ಈ ಊರಲ್ಲಿ ತುಂಬ ಚಳಿ ಇತ್ತು. ಚಳಿ ಮಾತ್ರ ಹೇಳೋಕ್ಕೆ ಇಲ್ಲ, ಅಷ್ಟೊಂದು ಚಳಿ ಇತ್ತು. ಆರು ಗಂಟೆ ಅನ್ನೊತ್ತಿಗೆ ಫುಲ್ಲು ಚಳಿ ಸ್ಟಾರ್ಟ್ ಆಗಿಬಿಡ್ತು. ನೋಡಿ ಗಂಗೆ ಪೂಜೆ ಮಾಡಿ ಕಂಕಣನ ಕಟ್ತಾ ಇದ್ದೀವಿ. ಐದು ಜನಕ್ಕೆ ಕಂಕಣ ಕಟ್ಟಿ ಗಂಗೆನ ತುಂಬಿಕೊಂಡು ಮನೆ ಒಳಗೆ ಹೋಗಿದ್ವಿ. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರುತ್ತೆ. ನನ್ನ ವೀಡಿಯೋಸ್ ನೋಡ್ತಾ ಇರೋರು ಯಾವ ರೀತಿ ನಿಮ್ಮ ಕಡೆ ಎಲ್ಲ ಪದ್ಧತಿ ಇದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ಐದು ಜನಕ್ಕೆ ಕಂಕಣ ಕಟ್ಟಬೇಕಿತ್ತು, ಕಟ್ತಾ ಇದ್ದೀವಿ. ನನಗೆ ಈ ಮದುವೆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ನಮ್ಮ ಫ್ಯಾಮಿಲಿ ತುಂಬ ಹೆಲ್ಪ್ ಮಾಡಿದೆ. ಎಲ್ಲರೂ ಸಹಿತ ನನಗೆ ವೀಡಿಯೋಸ್ ಮಾಡಿ ಕೊಟ್ಟಿದ್ದಾರೆ. ಹುಡುಗಿ ಮನೇಲಿ ಮದುವೆ ಅಂದಾಗ ಆ ಖುಷಿನೇ ಬೇರೆ ಇರುತ್ತೆ. ಹುಡುಗನ ಮನೆ ಮದುವೆಲಿ ಇಷ್ಟೊಂದು ಸಂಭ್ರಮ ಇರೋದಿಲ್ಲ. ಹುಡುಗಿ ಮನೆ ಮದುವೆ ಅಂದರೆ ತುಂಬ ಸಂಭ್ರಮ ಇರುತ್ತೆ. ನೋಡಿ ಮದುಮಗಳು ಗಂಗೆ ಪೂಜೆ ಮಾಡ್ತಾ ಇದ್ದಾಳೆ. ಆರತಿ ಮಾಡಿಸಿ ಗಂಗೆನ ತಲೆ ಮೇಲೆ ಹೊರಿಸ್ಬಿಟ್ಟು ಕರ್ಕೊಂಡು ಹೋದ್ವಿ. ನೋಡಿ ಹೇಗೆ ಕಾಣ್ತಿದ್ದೀವಿ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ನೋಡಿ ಗಂಗೆಗೆ ಈ ರೀತಿ ಪೂಜೆ ಮಾಡಿದ್ಲು. ಈಗ ಅದು ಫ್ರೆಂಡ್ಸ್ ದೊಡ್ಡ ಕೊಡಪಾನನೇ ಮದುಮಗಳಿಗೆ ಹೊರಿಸ್ಬಿಟ್ರು. ಅವಳಿಗೆ ಸ್ವಲ್ಪ ಕಷ್ಟ ಆಯಿತು ಮನೆ ಒಳಗೆ ತಗೊಂಡು ಹೋಗೋದಕ್ಕೆ. ನೋಡಿ ಎಲ್ಲರೂ ಚಿಕ್ಕ ಚಿಕ್ಕ ಚೊಂಬನ ಹೊತ್ಕೊಂಡ್ವಿ, ಮದುಮಗಳಿಗೆ ಮಾತ್ರ ದೊಡ್ಡ ಕೊಡಪಾನ ಅವ್ರ ಅಮ್ಮನೇ ಹೊರಿಸ್ಬಿಟ್ರು. ಸ್ವಲ್ಪ ಕಷ್ಟ ಆಯಿತು. ನೋಡಿ ಆಂಟಿ ಬರ್ತಾ ಇದ್ದಾರೆ, ಹಾಗೆ ಸರಸ್ವತಿ ಬಂದ್ಲು, ಹಾಗೆ ನಾ ಬಂದೆ. ನನಗೆ ಚಿಕ್ಕ ಚೊಂಬಾಗಿರೋದ್ರಿಂದ ತಲೆ ಮೇಲೆಲ್ಲ ಚೆಲ್ಬಿಡ್ತು. ನೋಡಿ ಸರಸ್ವತಿ ಅಕ್ಕ, ದೊಡ್ಡಮ್ಮ, ನಮ್ಮ ಅತ್ತೆ ಎಲ್ಲರೂ ಒಬ್ಬೊಬ್ಬರೇ ಬರ್ತಾಯಿದ್ದಾರೆ. ಈಗ ಮೆಹಂದಿ ಶಾಸ್ತ್ರಕ್ಕೆ ಹುಡುಗಿನ ರೆಡಿ ಮಾಡಿ ಕೂರಿಸಿದ್ದೀವಿ. ಈಗ ಮಾವ ಅಂದರೆ ಇವರು ಇನ್ನು ಮಂಜು ಮಾಮ ಮತ್ತು ಅವ್ರ ಮನೆಯವರು, ಅವರು ಸಹಿತ ಮೆಹಂದಿ ಶಾಸ್ತ್ರ ಮಾಡಿದ್ರು. ಇವರು ಅಪ್ಪ ಅಮ್ಮ, ಹುಡುಗಿ ಅಪ್ಪ ಅಮ್ಮ, ಇವರು ಸಹಿತ ಮೆಹಂದಿ ಶಾಸ್ತ್ರ ಮಾಡಿದರು.
ಈ ಕಡೆ ನೋಡಿ ಇವ್ರೆ,
ಫೋಟೋದಲ್ಲಿ ಚೆನ್ನಾಗಿ ಬರಬೇಕು ಅಂದ್ರೆ ನೀವು ನೋಡ್ಬೇಕು ಚೆನ್ನಾಗೆ.
ಈ ಕಡೆ ಈ ಕಡೆ ನೋಡಿ ನೋಡಿ.
ಚೆನ್ನಾಗೆ ನೋಡಿ.
ಮಾಮ
ಹೊರ್ತೆ ಪೋಡ ಹೊರ್ತೆ ಪೋಡ ಯಾಕಡೆ
ಹಾ, ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ರಿ, ಅವ್ರು ಬರಲ್ಲ ಅಂತ.
ಬೊಗಳು ಬೊಗು ಕರ್ಕೊಂಡಳೆ ವಿದ್ಯಾ.
ಹ್ಮ್ ಹುಲಿ ಚಿತ್ರ ಹಾ ಬಿಡಿಸಿ ಬಿಡಿಸಿ.
ಈ ಕಡೆ ನೋಡಿ,
ಇದು ಸರಸ್ವತಿ ಅಕ್ಕ ಮತ್ತು ಅವ್ರ ಮನೆಯವರು ಮೆಹಂದಿ ಹಾಕ್ತಾ ಇದ್ದಾರೆ. ಫ್ರೆಂಡ್ಸ್, ಶಾಸ್ತ್ರನ ಶುಕ್ರವಾರನೇ ಮಾಡಿದ್ರು, ಇದು ಶನಿವಾರ ಆಗಿದ್ದಕ್ಕೆ ಹಾಗೆಯೇ ಫ್ಯಾಮಿಲಿ ಎಲ್ಲ ಸೇರಿದಾಗ ಮೆಹಂದಿ ಶಾಸ್ತ್ರ ಮಾಡ್ತಾ ಇದ್ದಾರೆ ನೋಡಿ. ಸರಸ್ವತಿ ಅಕ್ಕ, ಈಗ ಮಕ್ಕಳು ಅರವಿಂದ ಮತ್ತು ಆರ್ಯನ್ನು, ಇವರಿಬ್ಬರು ವಾಸು ಮಾಮ ಜಗದೀಶ್ ಮಾಮನ ಮಕ್ಕಳು. ಇವರು ನೋಡಿ ಅಶ್ವಿನಿ ಅಕ್ಕ, ಮಧ್ಯಾಹ್ನ ಅವ್ರ ಮನೆಯವ್ರು ಬಂದಿರಲಿಲ್ಲ, ಇವಾಗ ಸಂಜೆ ಬಂದಿದ್ದಾರೆ. ಅವರು ಸಹಿತ ತುಂಬ ತಮಾಷೆ ಮಾಡ್ತಾರೆ. ಅವ್ರ ಮಕ್ಕಳು
ಮಧ್ಯ ಬಾ ಮಧ್ಯ ಬಾ.
ಬಬ್ಲಿ ಬಂಟಿ ಅಂತ ನಾವು ಕರಿತೀವಿ. ಇವರು ಅನಿಲಣ್ಣ ಮತ್ತು ಅವ್ರ ಮಕ್ಕಳು ಸೌಮ್ಯ ಸಿಸ್ಟರು, ಇಚ್ಚ ಮತ್ತು ಇತಿ ಅಂದ್ಬಿಟ್ಟು ಅವ್ರ ಹೆಸರು. ಈಗ ನಾನು ಫ್ಯಾಮಿಲಿ ಎಲ್ಲ ಮಾತಾಡ್ತಾ ಇದ್ರು, ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಹಾಗೆ ಜಗದೀಶ್ ಮಾಮ ಕಾಮಿಡಿ ಮಾಡ್ತಾಯಿದ್ರು ನಾನು ವೀಡಿಯೋ ಮಾಡೋದಕ್ಕೆ. ನನ್ನನ್ನು ಚೆನ್ನಾಗಿ ವೀಡಿಯೋ ಮಾಡಿ, ನಾನು ನಾನು ಚೆನ್ನಾಗಿ ಕಾಣಬೇಕು ವಿಡಿಯೋದಲ್ಲಿ ಅಂತೇಳಿ ನಂಗೆ ಕಮೆಂಟ್ ಮಾಡ್ತಾನೇ ಇದ್ದರು. ಆಯಿತು ಮಾಮ, ನಿಮ್ಮನ್ನು ಚೆನ್ನಾಗಿ ವೀಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನಾನು ಅವ್ರ ವೀಡಿಯೋ ಮಾಡ್ತಿದ್ದೆ. ಸುಳ್ಳೇ ವೀಡಿಯೋ ಮಾಡ್ತೀನಿ ಅಂತೇಳಿ ಸುಳ್ಳೇ ಮುಸ್ತಫ ಥರ ಮಾಡಬೇಡ, ಚೆನ್ನಾಗಿ ಮಾಡು, ನಾನೇ ಕಾಣ್ಬೇಕು ನೋಡು ವೀಡಿಯೋದಲ್ಲೆಲ್ಲ ಅಂತೇಳ್ಬಿಟ್ಟು ನಾನು ವೀಡಿಯೋ ಮಾಡುವಾಗಲೆಲ್ಲ ತಮಾಷೆ ಮಾಡ್ತಿದ್ರು ನಮ್ಮ ಮನೆಯವರು, ಅವ್ರ ತಂಗಿ, ಹಾಗೆ ಆಂಟಿ, ನಮ್ಮ ಅತ್ತೆ ಎಲ್ಲ ಕೂತಿದ್ದಾರೆ ನೋಡಿ. ನಮ್ಮ ಮನೆಯವರಿಗೆ ತಂಗಿಯರು ಅಂದರೆ ತುಂಬ ಇಷ್ಟ. ಎಲ್ಲ ಸಾಲಾಗಿ ಕೂತು ಮಾತಾಡ್ತಾ ಇದ್ದಾರೆ. ಇವರು ವೈಶು ಮತ್ತು ಇನ್ನೊಬ್ಬರು ಮಂಜು ಮಾಮನ ಮಗಳು. ಹಾಗೆ ಎಲ್ಲರೂ ಹಾಯ್ ಅಂತಿದ್ದಾರೆ ನೋಡಿ. ವಾಸು ಮಾಮ, ಆಂಟಿ, ಸರಸ್ವತಿ ಅಕ್ಕ, ಪಿಂಕಿ, ನಮ್ಮ ಮಾವ ಎಲ್ಲರೂ ಸಹಿತ ಕಾಮಿಡಿ ಮಾಡ್ತಾ ಇದ್ದಾರೆ ನೋಡಿ. ಪ್ರಸಾದಣ್ಣ ಸಹಿತ ಅಂದರೆ ತುಂಬ ಚಳಿ ಇದ್ದಿದ್ರಿಂದ ಗ್ಲೋಸ್ ಹಾಕಂತ ಇದ್ರು ನೋಡಿ. ಅಶ್ವಿನಿ ಅಕ್ಕನ ಮನೆಯವರು ಹೇಗೆ ತಮಾಷೆ ಮಾಡ್ತಾ ಇದ್ದಾರೆ. ನನಗೆ ಫ್ಯಾಮಿಲಿ ಎಲ್ಲ ತುಂಬ ಸಪೋರ್ಟ್ ಮಾಡ್ತು ವೀಡಿಯೋ ಮಾಡೋದಕ್ಕಾಗಲಿ, ಎಲ್ಲರೂ ಖುಷಿ ಪಟ್ಟರು, ವೀಡಿಯೋ ಮಾಡು ಹಾಕು ಅಂದ್ಬಿಟ್ಟು. ನೋಡಿ ತುಂಬ ಚಳಿ ಇತ್ತು ಫ್ರೆಂಡ್ಸ್. ಎಲ್ಲರೂ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮುದುಡ್ಕೊಂಡು ಕೂತ್ಬಿಟ್ಟಿದ್ವಿ. ಇವರಿಬ್ಬರು ಅಕ್ಕ ತಂಗಿ ಒಟ್ಟಿಗೆ ಓದಿ ಒಟ್ಟಿಗೆ ಬೆಳೆದಂಥವ್ರು, ಅದಕ್ಕೆ ಅವ್ರು ಭಾರಿ ಕ್ಲೋಸ್. ಈಗ ಮದುವೆ ಆದಮೇಲೆ ಡಿವೈಡ್ ಆಗಿಬಿಟ್ಟಿದ್ದಾರೆ. ಈಗ ನಾವು ಸಹಿತ ಮೆಹಂದಿ ಹಚ್ಚೋದಕ್ಕೆ ಬಂದ್ವಿ ನೋಡಿ.
ಅಯ್ಯೋ, ವಿಡಿಯೋ ಆಗಿದೆ ಅಲ್ವಾ? ಒಂದ್ ಕ್ಯಾಮ್ರಾ ಎಲ್ಲ
ಆಯ್ತು, ಮುಗೀತು ಮುಗೀತು. ಅದು ಎಷ್ಟಂದ್ರು ವೀಣಾ, ಎಷ್ಟಂದ್ರು ಕೈ ಹೋಗೋದು ಆ ಕಡೆನೆ.
ಚೆನ್ನಾಗ್ ಕಾಣಲ್ಲ ಅಂತ ನೀವ್ ಹೇಳೋದು? ಫೋಟೋ ತೆಗೀರಿ, ಫೋಟೋ.
ಅವ್ರ ಕೈ ಕೊಡಿ, ಆರ್ತಿ ಅವ್ರ ಕೈ ಕೊಡಿ.
ನೀವು ಹಿಡ್ಕೊಳ್ಳಿ ಲಾಸ್ಟ್ ಒನ್, ಅವ್ರ ಕೈ ಹಿಡ್ಕೊಂತ ಬನ್ನಿ, ಜಾಯ್ನ್ ಹಾಕಿ. ಸ್ವಲ್ಪ ಹಿಂದ್ ಬನ್ನಿ ಮೇಡಮ್, ಹಿಂದ್ ಬನ್ನಿ ಸ್ವಲ್ಪ. ಬಾಣ.
ಹಾ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ
ಒಂದ್ ಸೆಕೆಂಡ್ ಹಾಕಿರಿ.
ತೀರೆ ಕೆಂಪಾರತಿ ಸತ್ಯಗೆ ನಿತ್ಯಗೆ ತನ್ನೀರೇ ಕೆಂಪಾರತಿ ಐದೆಗೆ ಮುತ್ತೈದೆಗೆ ಎತ್ತೀರೆ ಕೆಂಪಾರತಿ ಐದೆಗೆ ಮುತ್ತೈದೆಗೆ ಶಂಖ ಚಕ್ರಗದ ಅಭಯ ಹಸ್ತೆಗೆ ಶಂಕರ ನರಸಿ ದುರ್ಗೆಗೆ ಶಂಖ ಚಕ್ರಗದ ಅಭಯ ಹಸ್ತೆಗೆ ಶಂಕರ ನರಸಿ ದುರ್ಗೆಗೆ ಎತ್ತೀರೆ ಕೆಂಪಾರತಿ ನಿತ್ಯಗೆ ಸತ್ಯಗೆ ತನ್ನೀರೆ ಕೆಂಪಾರತಿ ಐದೆಗೆ ಮುತ್ತೈದೆಗೆ.
ಸುಳ್ಳಣ್ಣ. ಮಧ್ಯಾಹ್ನ ಹೇಳ್ದಂಗೆ ಹೇಳ್ಬೇಕು. ನೀನೇನ್ ಟೆನ್ಷನ್ ಮಾಡ್ಬೇಡ. ಊರು ಹೇಳ್ತೀನಿ.
ಏ ಕರೆಕ್ಟಾಗಿ ಹಾಕ ಬೋನ. ಏ ನಿಂಗ್ ಚಳಿ ಆಗಲ್ಲೇನೋ ಬಬ್ಲು, ನೀನ್ ಹಾಕೊಂಡಿಲ್ಲ? ಏ ಅಕ್ಕಂದಲ್ಲ ಬ್ಯಾಗಲ್ಲಿ ಉಂಟಂತ ಹಾಕ್.
ಏಳು ಗಂಟೆ ಆಗಿತ್ತಷ್ಟೇ ಫ್ರೆಂಡ್ಸ್, ತುಂಬ ಚಳಿ ಸ್ಟಾರ್ಟ್ ಆಗಿಬಿಡ್ತು. ನಮ್ಮೂರಲ್ಲಿ ಅಷ್ಟೊಂದು ಚಳಿ ಇಲ್ಲ, ಅಲ್ಲಿ ಮಾತ್ರ ತುಂಬಾ ಚಳಿ. ನೋಡಿ, ನಮ್ಗೆ ಇವರೆಲ್ಲರೂ ವಿಡಿಯೋ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಮನೆಯ ಮಗಳು ಸಹಿತ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದ್ಲು. ನೋಡಿ, ಚಳಿಯಿಂದ ಮಕ್ಕಳೆಲ್ಲ ಯಾವ್ಯಾವ ಸ್ಥಿತಿಯಲ್ಲಿ ಕೂತ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಚಳಿ ಇತ್ತು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ಡೇ ಮದುವೆಗೆ ಯಾವ ರೀತಿ ಎಲ್ಲ ತಯಾರಿ ಮಾಡಿದ್ವಿ, ಮದುವೆಗೆ ಮದುಮಗಳನ್ನ ಯಾವ ರೀತಿ ಹೊಂದಿಸ್ಕೊಂಡು ಹೋದ್ವಿ, ಮದುವೆ ಯಾವ ರೀತಿ ಆಯಿತು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ತುಂಬ ಚೆನ್ನಾಗಿದೆ ಮದುವೆ ವಿಡಿಯೋಸು, ಮಿಸ್ ಮಾಡ್ದೇ ಎಲ್ಲರೂ ನೋಡಿ. ಈ ವಿಡಿಯೋಕ್ಕೆ ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಎಲ್ರಿಗೂ ಬಾಯ್.